ಎರಡು ಸಾವಿರದ ಇಪ್ಪತ್ತೈದರ ಮುರಾರ್ಜಿ ಪ್ರವೇಶ ಪರೀಕ್ಷೆ A one, version code A one. Kannada. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವಂತಹ ಪದ ಸಿಂಹ, ಕಂದ, ಪುನಃ, ಸಂಪಿಗೆ. ಇದರಲ್ಲಿ ವಿಸರ್ಗ ಒಳಗೊಂಡಿರುವಂತಹ ಪದ ಪುನಃ, ಇದು ವಿಸರ್ಗ, ಹಾಗಾಗಿ ಆಪ್ಷನ್ ತ್ರೀ ಸರಿ. ಎರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ. ವಿಜಾತಿ ಒತ್ತಕ್ಷರ ಹೊಂದಿರುವಂತಹ ಪದ ಆಪ್ಷನ್ ನಾಲ್ಕು ಸರಿ. ಇವೆಲ್ಲ ಸಜಾತಿ ಒತ್ತಕ್ಷರ ಹೊಂದಿದೆ, ಇದು ವಿಜಾತಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳನ್ನು ಗಳು ನಾಮಪದದ ಈ ವಿಧವಾಗಿದೆ. ಯಾವುದು? ಅಂಕಿತ ನಾಮ. ಎಲ್ಲ ಹೆಸರುಗಳು ಯಾವುದಕ್ಕೆ? ನಮ್ಮ ಉಪಯೋಗಕ್ಕೆ ಇಟ್ಟುಕೊಂಡಿರುವಂತಹ ಎಲ್ಲ ಹೆಸರುಗಳು ಅಂಕಿತ ನಾಮಗಳು. ನಾಲ್ಕನೇ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಯಾವುದು? ಸುಂದರ ಹುಡುಗಿ ನಾಮಪದದ ಬಗ್ಗೆ ಅವಳು ಹೇಗಿದ್ದಾಳೆ, ಅವಳ ಗುಣವಿಶೇಷವನ್ನು ತಿಳಿಸ್ತಾ ಇದೆ, ಹಾಗಾಗಿ ಇದು ಗುಣ ವಿಶೇಷಣ. ಆಪ್ಷನ್ ಮೂರು ಗುಣ ವಿಶೇಷಣ ಸರಿಯಾದ ಉತ್ತರ. ಐದನೇದು, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ. ಸರಿಯಾದ ರೂಪ ಬೆಟ್ಟ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ದಾವರೆ ಸರಿಯಾದದ್ದು ಆಪ್ಷನ್ ಎರಡು. ಆಪ್ಷನ್ ಎರಡು ಸರಿ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತ ಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಯಾವುದು? ಗ ದ ಬ. ಆಪ್ಷನ್ ಮೂರು ಸರಿಯಾದ ಉತ್ತರ. ಕ ತ ಪಗಳಿಗೆ ಗ ದ ಬ ಆದೇಶವಾಗಿ ಬರುತ್ತೆ. ಆಪ್ಷನ್ ಎ ಬಿ ವಿ ಕಾರಂತರು ರವೀಂದ್ರನಾಥ್ ಟ್ಯಾಗೂರ್ ರವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಬಂಗಾಲಿ. ಬಂಗಾಲಿ ಭಾಷೆಯಲ್ಲಿರುವುದನ್ನು ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಎಂಟನೇ ಪ್ರಶ್ನೆ, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ. ಇದು ಎಂತಹ ವಿಧದ ಪತ್ರ? ಇದು ಮನವಿ ಪತ್ರ. ನಾವು ದುರಸ್ತಿಗಾಗಿ ಮನವಿಯನ್ನು ಮಾಡ್ತಿದ್ದೇವೆ, ಹಾಗಾಗಿ ಇದು ಮನವಿ ಪತ್ರ. ಆಪ್ಷನ್ ಎರಡು ಸರಿಯಾದ ಉತ್ತರ.
ಒಂಬತ್ತನೇ ಪ್ರಶ್ನೆ, ದಂಡ ಈ ಪದದ ನಾನಾರ್ಥ ಸರಿಯಾದ ಜೋಡಿ ಗುರುತಿಸಿ. ನಾನಾರ್ಥ ಯಾವುದು? ದಂಡ ಅಂದರೆ ಶಿಕ್ಷೆ ಮತ್ತು ಕೋಲು. ದಂಡ ಅಂದರೆ ಕೋಲು ಆಗತ್ತೆ, ಶಿಕ್ಷೆನೂ ಆಗತ್ತೆ, ಎರಡು. ಆಪ್ಷನ್ ಒಂದು ಸರಿಯಾದ ಉತ್ತರ. ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಅಂಬಿಕಾತನಯ ದತ್ತ ದಾರಾ ಬೇಂದ್ರೆ. ಆಪ್ಷನ್ ಮೂರು ಸರಿಯಾದ ಉತ್ತರ. ಎತ್ತುಗಳು ಗದ್ದೆಯಲ್ಲಿ ನೆಲವನ್ನು ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಕ್ರಿಯಾಪದ ಯಾವುದು ಇದರಲ್ಲಿ? ಎಳೆಯುವವು. ಸರಿಯಾದ ಆಪ್ಷನ್ ನಾಲ್ಕು ಎಳೆಯುವವು. ಹನ್ನೆರಡು, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನಕಾರಕ ಪ್ರತ್ಯಯ ಯಾವುದು? ಉತ್ತ. ಉತ್ತ ಅನ್ನೋದು ವರ್ತಮಾನ ಕಾಲಕ. ಮಾಡುತ್ತಾನೆ, ತಿನ್ನುತ್ತಾನೆ, ಹೋಗುತ್ತಾನೆ, ಇವೆಲ್ಲವೂ ಉತ್ತ ಅಂತ ಬಂದರೆ ಅದು ವರ್ತಮಾನ ಕಾಲ ಸೂಚಕ. ದ ಭೂತಕಾಲ ಕಾಲ ಸೂಚಕ, ವ ಭವಿಷ್ಯಕಾಲ ಕಾಲಸೂಚಕ. ಹದಿಮೂರನೇ ಪ್ರಶ್ನೆ, ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆಯಿರಿ. ಬರೆದಾಗ ವರ್ತಮಾನ ಕಾಲನೂ ಆಗಿರಬೇಕು ಮತ್ತು ಬಹುವಚನನೂ ಆಗಿರಬೇಕು. ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. ಇಲ್ಲಿ ವರ್ತಮಾನನೂ ಇದೆ, ಬಹುವಚನನೂ ಇದೆ. ಹಾಗಾಗಿ ಸರಿಯಾದ ಉತ್ತರ ಮೂರು ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಕೊಳಕು, ಗಲೀಜು, ಮಲಿನ, ಸ್ವಚ್ಛತೆ. ಎಲ್ಲವೂ ಮಲಿನ, ಕೊಳಕು, ಗಲೀಜು ಎಲ್ಲವೂ ಅಶುದ್ಧವಾದದ್ದು. ಇದು ಸ್ವಚ್ಛತೆ, ಶುದ್ಧ ಶುದ್ಧವಾದದ್ದು. ಸ್ವಚ್ಛತೆಯನ್ನು ಅಲ್ಲಿ ತೆಗಿಬೇಕು. ಆಪ್ಷನ್ ಫೋರು ಸರಿಯಾದ ಉತ್ತರ. ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ. ಕಂಠವು ಬಿಗಿದು ಬಂತು ಅಂದರೆ ದುಃಖ ಉಮ್ಮಳಿಸಿ ಬಂತು ಅನ್ನೋ ಒಳ ಅರ್ಥ ಇರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ದುಃಖ ಉಮ್ಮಳಿಸಿ ಬರುವುದು. ಹದಿನಾರು, ಅಡ್ಡ ಮರದಲ್ಲಿ ಬೊಡ್ಡ ನಾನು ಯಾರು ಒಗಟು ಬಿಡಿಸು. ಹಲಸಿನ ಹಣ್ಣು, ತೆಂಗಿನಕಾಯಿ, ಕುಂಬಳಕಾಯಿ, ಸೋರೆಕಾಯಿ. ಸರಿಯಾದ ಉತ್ತರ ಕುಂಬಳಕಾಯಿ.
ಬಳ್ಳಿಗಳು ಯಾವ್ದಾದ್ರು ಆಗತ್ತೆ, ಕುಂಬಳಕಾಯಿ. ಹದಿನೇಳನೇ ಪ್ರಶ್ನೆ, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯದ ಸರಿಯಾದ ರೂಪ ಹಕ್ಕಿಯು ಹಾರಿ ಹೋಗಿ, ಇಲ್ಲ ಆ ಬಂದಿದೆ, ಇದು ತಪ್ಪು. ಹಕ್ಕಿಯು ಹಾರಿ ಹಕ್ಕಿಯನ್ನು ತಿಂದಿತು. ಆಪ್ಷನ್ ಮೂರು ಸರಿಯಾದ ಉತ್ತರ. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಆಪ್ಷನ್ ಎರಡು ಸರಿಯಾದ ಉತ್ತರ, ಆಪ್ಷನ್ ಮೂರಲ್ಲ. ಅಕ್ಕಿಯನ್ನು ಹಕ್ಕಿಯಲ್ಲ, ಅಕ್ಕಿಯನ್ನು ತಿಂದಿತು ಕರೆಕ್ಟು. ಆಪ್ಷನ್ ಎರಡು ಸರಿಯಾದ ಉತ್ತರ. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಇಲ್ಲಿ ಮಗಳು ಇದ್ದಿದ್ದು ಮಗನೂ ಆಗಬೇಕು, ತಂದೆಗೆ ಇದ್ದಿದ್ದು ತಾಯಿಗೆ ಆಗಬೇಕು, ಬರೆದಳು ಇದ್ದಿದ್ದು ಬರೆದನು ಆಗಬೇಕು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಮೂರು ಸರಿಯಾದ ಉತ್ತರ. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಅದರಲ್ಲಿ ಯಾವ್ದ್ಯಾವ್ದಿದೆ? ಪ, ಪ ಇದೆ, ಪ ಇದೆ, ರ ಇದೆ, ಆ ಇದೆ. ಇದಿಷ್ಟು ಸೇರಿ ಪ್ರ ಆಯಿತು. ಕೃ, ಕ ಪ್ಲಸ್ ರು ಕೃ ಆಯಿತು. ತ ಪ್ಲಸ್ ಇ ತಿ ಆಯಿತು. ಪ್ರಕೃತಿ. ಮೊದಲನೇ ಆಪ್ಷನ್ನು ಸರಿಯಾದ ಉತ್ತರ. ಕ, ಪಿ, ಪ ಇದಿಷ್ಟು ಸೇರಿ ಪ್ರ ಆಗತ್ತೆ. ಕ, ಪ್ರ, ಇದು ರು, ಇದು ಕ ಅಲ್ವಾ? ಹಾಂ, ಎರಡನೇ ಆಪ್ಷನ್ನು ಎರಡನೇ ಆಪ್ಷನ್ನು ಸರಿಯಾದ ಉತ್ತರ. ಎರಡನೇ ಆಪ್ಷನ್ನು ಸರಿಯಾದ ಉತ್ತರ. ಇಪ್ಪತ್ತನೇ ಪ್ರಶ್ನೆ, ಚೇತನ ಹಸಿರು ಮಾಡ್ ಮಾಡಲಿ ಕರಿದು ಈ ಪದಗಳನ್ನು ಅಕಾರದಿಂದ ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ.
ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇಪ್ಪತ್ತನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ, ಹಸಿರು ಕರಿದು ಚೇತನ ಮಾಡಲಿ. ಇಲ್ಲಿಗೆ ಕನ್ನಡ ಇಪ್ಪತ್ತು ಪ್ರಶ್ನೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮತ್ತು ಇಪ್ಪತ್ತು ಇಂಗ್ಲೀಷ್ ಪ್ರಶ್ನೆಗಳೊಂದಿಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.